ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ? ಚಲೋ ಅದೀರ ಅಂತ ಅನ್ಕೋತೀನಿ. ನಾನು ಚಲೋ ಅದೀನಿ ನೋಡ್ರಿ. ಬನ್ನಿ, ನಮ್ಮ ಮಿನಿ ವ್ಲಾಗ್ ಈಗ ಏನೇನಾಗುತ್ತೆ ಅಂತ ತೋರಿಸ್ತೀನಿ. ಎಲ್ಲಿ ಹೋಗ್ತಾ ಇದ್ದೀರಾ ಅಂತ ಹಾಕ್ತೀರಾ ನೋಡಿ. ನಾನು ಮದುವೆ ಫಂಕ್ಷನಿಗೆ ಅಂತ ಬಂದಿದ್ದೆ. ಐಬ್ರೋ ತೆಗ್ಸ್ಲಿಲ್ಲ, ಅದು ನನಗೆ ಇಲ್ಲಿ ಟೈಮ್ ಸಿಗಲಿಲ್ಲ. ಇದು ಮುಂಬೈಯಲ್ಲಿ ಟೈಮ್ ಸಿಗಲಿಲ್ಲ. ಅದಕ್ಕೆ ನಾನು ಇಲ್ಲಿ ಮುದ್ದೇಬಿಹಾಳ ಬಂದು ಕೇಸಿ ತೆಗ್ಸಾಕತ್ತೀನಿ ನೋಡಿ. ಇದು ಮುದ್ದೇಬಿಹಾಳ ಬಸ್ ಸ್ಟ್ಯಾಂಡ್. ನಿಂತೀವಿ ನಾವು, ಬಸ್ಸಿಗೆಲ್ಲ ನಿಂತೀವಿ ನೋಡಿ. ತಾಳಿಕೋಟ ಬಸ್ ಬಂತು, ಅದ್ರೊಳಗೆ ಹತ್ತೀವಿ ನೋಡ್ರಿ. ನನಗೆ ನಮ್ಮ ಅವ್ವಾಗ ಎಲ್ಲ ಮಸ್ತ್ ಒಂದು ಅರ್ಧ ಮಂದಿಗೆ ಸಿಗ್ಬಿಡ್ತು ಸೀಟನ್ನು, ಅರ್ಧ ಮಂದಿಗೆ ಸಿಗಲಿಲ್ಲ. ಅವ್ರು ನಿಂತಾರೆ ನೋಡಿ, ನಮ್ಮ ಅಕ್ಕ ನಮ್ಮ ವೈನಿ ನಿಂತಾರೆ, ನಾವು ಕುಂತೀವಿ ನೋಡ್ರಿ. ನಾ ಯಾವ್ದು ಕುಂತೀನಪ್ಪ ಅಂದ್ರೆ ನನ್ನ ಕೈಯಾಗ ಮಗು ಇತ್ತು. ಯಾಕ್ರೆ ಅಂದ್ರೆ ಯಾರ ಜೊತೆ ಹೋಗಂಗಿಲ್ಲ, ನನ್ನ ತಲೆ ಇದ್ರೆ ಕುಂದತ ಅಂತ ಕೇಸಿ ನಾ ಕುಂತೀನಿ ನೋಡ್ರಿ. ಹುಡುಗರು ಸುತ್ತ ನಿಂತಾರೆ, ಅವ್ರಿಗೆ ಹಾಫ್ ಟಿಕೆಟ್ ತೊಗೊಂಡಾರ, ಆದರೂ ಅವ್ರಿಗೆ ಸೀಟ್ ಸಿಗಲಿಲ್ಲ ನೋಡ್ರಿ. ಹೋಗ್ತಾ ಇದ್ದೀವಿ ನೋಡ್ರಿ. ನನ್ನ ಕಾಲು ನೋಡ್ರಿ ಹೆಂಗಾಗೈತಿ ಅಪ್ಪ, ನೋಡ್ಕೊಂಡು ಬಂದಿದ್ದು ಕಾಲು ನೋವು ಆಗತ್ತಿತ್ತು ನೋಡ್ರಿ. ಈಗ ಹೋಗಾಕತ್ತೀವಿ, ಬಂದು ಅದ್ರ ಅರ್ಧ ದಾರಿಗೆ ಬಂದು ಬಿಟ್ಟಿವಿ, ಹೋಗಾಕತ್ತೀವಿ. ಆ ಫೈನಲ್ ನಮ್ಮ ಅಕ್ಕಾಗ ನಮ್ಮ ವೈನಿಗೆ ಸಿಗ್ಬಿಡ್ತು ಸೀಟ್ ನೋಡ್ರಿ. ಈಗ ತಾಳಿಗುಟ್ಟ ಬಸ್ಲಿಂದ ಇಳಿದ ಕೇಸಿ ನಾವು ಹಗರಗುಂಡ ಹೋಗ್ತಾ ಇದ್ದೀವಿ ನೋಡ್ರಿ. ನಮಗೋಸ್ಕರ ರಿಕ್ಷಾ ತಂದು ಕೊಟ್ಟಿದ್ರು ಅವರು ನೋಡ್ರಿ. ನಮ್ಮ ಅವ್ವ, ನಮ್ಮ ವೈನಿ, ನಮ್ಮ ಅಣ್ಣನ ಮಗಳು, ನಮ್ಮ ಅಕ್ಕ ಕುಂತಾರ, ಎಲ್ಲ ಮಕ್ಕಳು ಕುಂತೀವಿ ನೋಡ್ರಿ. ನಾವು ಹೋಗ್ತಾ ಇದ್ದೀವಿ. ಈ ಕಡೆ ಹಗರಗುಂಡ ಹೊಲ್ದಾಗ ಬರೆಯೋದು ಏನಂತಾರಲ್ಲ, ರೂ ರೂ ಅಂತಲ್ಲ, ಕಾಪೂಸ್ ಅಂದ್ರೆ ಬತ್ತಿ ಬತ್ತಿ ಅಂತಾರಲ್ರಿ, ಅದೇನೋ ಅಂತಾರ, ಅದು ಗೊತ್ತಿಲ್ಲ. ಅಲ್ಲ ಎಲ್ಲರೂ ಹಚ್ತಾರ ಅಲ್ಲಿ, ಬರೀ ಅವೇ ಅದಾವ ನೋಡ್ರಿ. ಫೈನಲಿ ನಾವು ಬಂದ್ಬಿಟ್ಟಿವಿ ಹಗರಗುಂಡ ನೋಡ್ರಿ. ಹೇಗೆ ಕಾಣಿಸಾಕತ್ತದ ನೋಡ್ರಿ. ಭಾಳ ಮನಿ ಇಲ್ಲ ಅಂತ ಅನ್ಸತ್ತ, ನನಗೆ ಗೊತ್ತಿಲ್ಲ. ಈಗ ಫಸ್ಟ್ ಟೈಮ್ ಬರಾಕತ್ತೀನಿ, ಬನ್ನಿ ನಿಮಗೆ ತೋರಿಸ್ತೀನಿ ಮುಂದೆ ಏನಾಗಂತ ನೋಡ್ರಿ. ಒಂದು ಎರಡು ಮೂರು ಮನೆ ಕಾಣಿಸ್ತು. ಈಗ ನೋಡ್ರಿ ಬಂತು, ಫೈನಲಿ ಬಂತು ನೋಡ್ರಿ. ಎಲ್ಲ ಕೆಲಸ ಹೋಗೋರು ಏನೇನೋ ತೊಗೊಂಡು ಹೋಗಾಕತ್ತಾರ. ನಮಗೋಸ್ಕರ ರಿಕ್ಷಾ ಕಳ್ಸಿದ್ರು ಅವರು, ಆದ್ರೆ ರಿಕ್ಷಾ ಒಳಗೆ ಬಂದು, ಇಲ್ಲಂದ್ರೆ ನಂಗೆ ಅಲ್ಲಿ ಬಸ್ ಸಿಗಂಗಿಲ್ಲ, ಗಾಡಿ ಸಿಗಂಗಿಲ್ಲ ಅಂತ ಕೇಸಿ ನಾವು ಆ ರಿಕ್ಷಾ ಕಳ್ಸಿದ್ರು ನೋಡಿ. ಬಂದ್ವಿ, ಫೈನಲಿ ಬಂದು ಇಳಿಯಾಕತ್ತೀವಿ ನಾವು ಫಟಾಫಟ ನೋಡ್ರಿ. ಈಗ ಫೈನಲಿ ಬಂದ್ಬಿಟ್ಟು ಮದುಮಗಳ ಮನೆಗೆ, ಅಂದ್ರೆ ನಮ್ಮ ಅಕ್ಕನ ಮನೆಗೆ ಬಂದ್ಬಿಟ್ಟಿವಿ ನೋಡ್ರಿ. ಅವರೆಲ್ಲ ಬಳೆ ಗಿಳೆ ಹಾಕ್ಸೋಳಕತ್ತಿದ್ರು. ನಾವು ನಮಗೆಲ್ಲ ನೀರು ಗೀರು ಕೊಟ್ಟು ಕೇಸಿ, ಚಾ ಚಾ ಚಾವ ಕೊಟ್ಟು ಕೇಸಿ, ಕೊಡಿಸ್ ಕೇಸಿ ಕುಂದ್ರಿಸಿದ್ರು. ನಾವು ಬಳಿ ಹಾಕೋಬೇಕಂತ ಕೇಸಿ ಕುಂತಿದ್ದೇವೆ ನೋಡ್ರಿ. ಭಾಳ ಮಂದಿ ಬಂದು ಬರಲಿಲ್ಲ, ಯಾಕಂದ್ರೆ ಅವರೆಲ್ಲ ಕೆಲ್ಸಕ್ಕೆ ಹೋಗಿದ್ರು ಅಂತ ನಾವು ಭಾಳ ಮಂದಿಗೆ ನೋಡಲಿಲ್ಲ. ಈಗ ಹೆಂಗೆ ಅದು ಕತ್ತಲಾಗತ್ತಲ್ಲ, ಅವಾಗ ಬಂದಿರ್ತಾರೆ ನೋಡ್ರಿ. ಈಕಿ ನನ್ನ ಮದುಮಗಳು, ಈಕೆ ನನ್ನ ತಂಗಿ, ಅಂದ್ರೆ ಅಕ್ಕನ ಮಗಳು. ಈಕೆನೇ ಮದುವೆ ಐತೆ ನೋಡ್ರಿ. ಹೋಗಾಕತ್ತೀವಿ ಬಗಳಿ ಗಿಳಿ ಹಾಕ್ಸ್ಕೊಂಡ್ ಕೇಸಿ ಬರ್ಬೇಕಂತ ನೋಡ್ರಿ. ಈಗ ಬಳೆ ಗಿಳಿ ಹಾಸ್ಕೊಂಡು ಮೆಹಂದಿ ಗಿಂದಿ ಹಚ್ಕೊಂಡು ಡ್ಯಾನ್ಸ್ ಮಾಡಾಕತ್ತೀವಿ ನೋಡ್ರಿ. ಡಿಗ್ಗಿ ಚಿಕ್ಕ ಡಿಗ್ಗಿ ಚಿಕ್ಕ ಡಿಗ್ಗಿ ಚಿಕ್ಕ ಡಿಗ್ಗಿ ಚಿಕ್ಕ ಡಂಗಡಂಗ ಡಂಗಡಂಗ ನೋಡ್ರಿ, ಹಿಂಗೆ ಮಾಡಾಕತ್ತೀವಿ ಡ್ಯಾನ್ಸ ನೋಡ್ರಿ. ಹೆಂಗೆ ಮಾಡಾಕತ್ತೀವಿ ಅಂತ ಕಮೆಂಟ್ ಮಾಡಿ ನೋಡ್ರಿ. ಅಣ್ಣನೂ ನಮ್ಮ ಗತ್ಲೆ ಡ್ಯಾನ್ಸ್ ಮಾಡಾಕತ್ತಾನ ನೋಡ್ರಿ. ಫಟಾಫಟ್ ಪಟಾಪಟ ಅಂತ ಇದು ಮಾಡಾಕತ್ತಾರ. ಇಲ್ಲ ಸ್ವಲ್ಪ ಡ್ಯಾನ್ಸ್ ಮಾಡ್ಗೇಸಿ ಆಮೇಲೆ ಹಳದಿ ಗಿಳದಿ ಹಚ್ಬೇಕಂತ ನಾವು ಡ್ಯಾನ್ಸ್ ಮಾಡಾಕತ್ತೀವಿ. ಡಿಂಚಕ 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 ಟಕ ಚಕ ಡಿಂಗ್ ಚಕ ಡಿಂಗ್ ಡಿಂಗ ಡಿಂಗ್ ಚಕ ಟಕ ಚಕ ಅಂತ ಡ್ಯಾನ್ಸ್ ಮಾಡ್ಕೇಸಿ ನೋಡ್ರಿ. ಈಗ ಫೈನಲಿ ಹಳದಿ ಫಂಕ್ಷನ್ ಚಾಲು ಮಾಡ್ಬೇಕಂತ ಎಲ್ಲ ಡೆಕೋರೇಷನ್ ಮಾಡ್ಕೇಸಿ ಇಟ್ಟಿದ್ದಾರೆ ನೋಡ್ರಿ. ನೋಡ್ರಿ, ಈಗ ನಾವು ಡೆಕೋರೇಷನ್ ಮಾಡ್ಕೇಸಿ ಇಲ್ಲಿ ಹಳದಿ ಫಂಕ್ಷನ್ ಮಾಡ್ಬೇಕಂತ ಮಾಡಕತ್ತೀವಿ ನೋಡ್ರಿ. ಈಗ ಈ ಮದುಮಗಳು ಬಂದಳು ನೋಡ್ರಿ ಹಳದಿ ಫಂಕ್ಷನ್ ಮಾಡಕಂತ. ರೆಡಿ ಗಿಡಿ ಹಾಕಸಿ ಬಂದೀವಿ ನೋಡ್ರಿ. ಮದುಮಗಳು ಹೆಂಗೆ ಫಂಕ್ಷನ್ ಒಳಗೆ ಸ್ಮೈಲ್ ಕೊಡಾಕತ್ತಾಳ ನೋಡ್ರಿ. ನಾವು ಪಟಾಕಿ ಗಿಟಾಕಿ ಹೊಡಾಕತ್ತಾರ ನೋಡ್ರಿ, ಪಟಾಕಿ ಗಿಟಾಕಿ ಹೊಡೆದ್ ಕೇಸಿ ನಾವು ಮಕ್ಕೊಂಡು ಗಿಕ್ಕೊಂಡು ಎಲ್ಲ ಬೆಳಗ್ಗೆ ತಯಾರಿಗೆ ಹಾಕಿಸಿ ಬಂದೀವಿ ನೋಡ್ರಿ. ಎಲ್ಲಿ ಹೋಗ್ತಾ ಇದ್ದೀರಪ್ಪ ಅಂತ ಅನ್ಕೊಂಡಿದ್ರ, ನಾವು ಹೋಗ್ತಾ ಇದೀವಿ ಹುಡುಗರ ಮನೆಗೆ. ನೋಡ್ರಿ, ಹೋಗ್ತಾ ಇದ್ದೀವಿ, ಅಳ್ಕೊಂತ ಮುಖ ದಪ್ಪ ಮಾಡ್ಕೊಂತ ಬಂದೀವಿ ನೋಡ್ರಿ. ನಿಮಗೂ ಗೊತ್ತಲ್ಲ, ಮದುಮಗಳ ಮನೆಯಿಂದ ತೆಗೆದ್ರ ಎಲ್ಲ ಹೇಳ್ತಾರಂತ ನಿಮಗೆ ಗೊತ್ತಲ್ಲ. ನೋಡ್ರಿ, ಈಗ ಹೋಗ್ತಾ ಇದ್ದೀವಿ ಹುಡುಗರ ಮನೆಗೆ ಹೋಗ್ತಾ ಇದ್ದೀವಿ. ಡಿಜೆ ಗಿಜೆ ಹಚ್ಕೊಂಡು ಹೊತ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋಣ, ನಾವು ವಿಡಿಯೋ ಮಾಡಕತ್ತೀವಿ ನೋಡಿ ಗೇಸಿ ಎಲ್ಲರೂ ನೋಡಕತ್ತಾರ, ಮಾತಾಡಕತ್ತಾರ ಏನೇನೋ. ಮತ್ತೆ ನೆಕ್ಸ್ಟ್ ಬ್ಲಾಗ್ ಸಿಗೋ.